ಸದಾ ನನ್ನ ಮೇಲೆ ಇರಲಿ ಅಂತ ಬಯಸ್ತಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಕುಡಿದ್ರಿ ಏನ್ರಿ ಒಂದು ಆಡ ಹೋಗಿಲ್ತಾರೆ ನೀ ಶರ್ಟಿಗೆ ಹೋಗಿ ಏನು ಮಾಡ ಶರ್ಟಿಗೆ ಹೋಗಿ ವಯಸ್ಸು ಮುಗ ನಮ್ಮ ಹುಡುಗರಿಗೆ ಅಂದ್ರೆ ಒಂದು ಲೆಕ್ಕ ಅದ ಹೋಗೆ ಈಗ ಐಸೋರ ಕಂಡ ಸಿರಿಯಲ್ಲಿ ಐಸೋ ಮತ್ತೆ ಮತ್ತೆ ಹಾಂ ಹಾಂ ಮತ್ತೆ ಹೇಳು ಮತ್ತು ಇವೇನು ಶುರು ಹಚ್ಚೋ ಅಂತ ಕಾಣಂಗಿಲ್ಲ ಜಲ್ದಿ ಹೇಳ್ಬಿಡು ಮತ್ತೆ ಕೊಡುಗುರಿಲ್ಲ ಕಯ್ಯಾಕತ್ತಾರೆ ಮಾದೆ ಚೇಳ್ಬೇಕಂದ್ರೆ ಯಾವನ ಕಳ್ಕೆ ಬಂದೆ ಇಲ್ಲಿ ಓಕೆ ಸೌಂಡ್ ಹಾಂ ಐ ಸೊ ಏಯ್ ಬೈ ಬೈಲ್ ಮ್ಯಾಬಲ್ ಏಯ್ ಬರೇ ಯಾವ ನಿಂದ ನಿಂದ ಸ್ವಂತ ಫೋನು ಅದಕ್ಕ ಗಜಮಾ ಅಂತೀನಿ ನೀನು ಈ ಫೋನ್ ಯೂಸ್ ಮಾಡಕ್ ಬರ್ತ ಕೈ ಕಟ್ಕೊಂಡು ನಾನೇನು ಸರ್ ಅಲ್ಲ ನಿಮ್ಮ ಅಣ್ಣ ಇದ್ದಂಗೆ ಇಲ್ಲ ಫ್ರೆಂಡ್ ಇದ್ದಂಗೆ ನನ್ಕೊಂಡ ಶಾಲೆಗೆ ಹೋಗ್ಯನಾ ಶಾಲೆಗೆ ಹೋಗ್ಲಾರ್ದ ನಮ್ಮನೆ ಫೋನು ಏನೋ ಹೋಗಿದ್ರೆ ಏನಿತ್ತ ನೀನು ಹೆಸರ ಪಜೆ ಕುಮಾರ್ ಕುಮಾರ ಕಂಠಿರವ ಈ ಹುಡುಗ ಬರುದ್ಲಿ ಅಲ್ಲಿ ಅಂತ ಗಜಮಾ ಅತ್ತೀಗ್ರಿ ಗಜಮಾ ಅಂದ್ರ ಗೊತ್ತ ಹೇಳ ಅಣ್ಣಕ್ತಿ ಹೇಳಕ್ ಇದ್ರ ಅರ್ಥನಾ ಇವ್ರನ್ನ ಕೇಳೋಣ ಗುರುಗಳ ಗುರುಗಳ ಕೇಳೋಣ ಹೌದಿಲ್ಲಣ್ಣ ಈಗ ನಮ್ಮ ಕುಮಾರವ್ರ ಗುರುಗಳು ಇಲ್ಲಿದಾರೆ ನೋಡ್ರಿ ಅಲ್ಲ ಈಗ ನಮ್ಮ ಗುರುಗಳು ಇದ್ರ ಬಗ್ಗೆ ಸ್ವಲ್ಪ ಓಕೆ ಏನು ಕೆಲಸ ಮಾಡ್ತೀವಿ ಪಜಿ ಗೊತ್ತಾತು ಅಲ್ಲೆ ಏ ಚ್ವಾಕ್ಕನೆ ಹಾಳಾಗಿ ಫೋನ್ ಏನು ಮಾಡ್ತೀ ಅನ್ನೋದು ಯಾಕೆ ಕರಿತೀಗ ಓಕೆ ಐಶೋರ್ ರಕಂಡ್ರೆ ಸಿರಿಯಲ್ಲಿ ಒಂದು ಗಿಚ್ಚಿ ಗಿಲಿ ಗಿಲಿ ಸಾಂಗ್ ಬಿಳ್ಳಿ ತಡಿ ಅಪ್ಪ ಯಾಕಲ್ಲ ಅಂದ್ರೆ ಸ್ಟಾರ್ಟ್ ಆಗತ್ತೀ ಹಾಂ ಸೌಂಡ್

ம பக்தி <laughs>

ಆವಿ ಮಾಮ ನನ್ನ ಮಾಡ್ತಾನ ನಾನು ಮಾಮನ ಬರ ನಿನ್ನ ಹೆನ ನೋಡು ಆತರಲ್ಲ ಮನ ಮರದಿ ಕಳಿಬೇಡ ನಮ್ಮ ಅಕ್ಕ ಅಕ್ಕ ಹೋಗ ಹಿಂಗ ಆ ಬರ್ಲಿ ಯಾವುದೋ ಸೌಂಡ್ ಸೌಂಡ್ ಬಿಡ್ತೆ ಚಪ್ಪಳಿ ಬರ್ಲಿ ಜೋಯ್ ಚಪ್ಪಳಿ ಬರ್ಲಿ ಆ ಬರ್ಲಿ ಸೌಂಡ್ ಮ್ಯೂಸಿಕ್ ಆ ಜಿಗ್ ಗ್ಯಾಸ್ ಸೊಳಿ ರಿಪೇರಿ ಮಾಡೋರು

ಮತ್ತ ನಾಳೆ ಅವ ಬಾಳೆಗಣ್ಣು ಹಿಡ್ಕೊಂಡು ಎಲ್ಲ ಏ ಅವಿ ಹಾಂ ನಮಗೆ ಮ್ಯಾಗ ಹತ್ತೋದು ಗೊತ್ತೈತಿ ಕೆಳಗೆ ಇಳಿದು ಗೊತ್ತೈತಿ ಆ ಕ್ಯಾಟ್ ಹೊತ್ ಮಾಡ್ತೀವಿ ಹಾಂ ಕಮಾನ್ ಆ ಬಾರ್ಲೆ ಚಪ್ಪಾಳೆ ನ್ಯಾಚುನಲ್ ಅವಾರ್ಡ್ ಅಕ್ಕ ನಿಮ್ದು ಆ ಬರಲಿ ಏ ನಾಗಳು ಚಪ್ಪಾಳೆ ಬಿಡ್ರಿ ನೀವು ಇದು ಹೆಂಗಾತ ಗೊತ್ತನ ಕೆಟ್ಟ ಹೊತ್ ರಮೇಶನ ಈ ತುಂಬಾ ಇಲೇ ದೇವ ಹೋಕ್ಕಿರ್ತ ಗೊತ್ತೇನು

ಆದ್ರೂ ಕೊಡಲ್ಲ ಅವಿ ಮನ್ಯಾಗ ಹೇ ಕೊಡ್ಲಿಲ್ಲ ಅಂದ್ರೆ ಆಟೋಗಾಯ್ ಇಪ್ಪತ್ತೊಂದು ವರ್ಷ ಜೀವನ ಮಾಡಿ ಒಂದು ಇನ್ನ ಇಪ್ಪತ್ತು ವರ್ಷ ಬದಿಕ್ ಹೋಗ್ಯಾವ್ಲೇನಾಯ್ತ ಏನು ಹೆಣ್ಣು ಮನಸ್ಸು ಮಾಡಿರಿ ಸಿಂಗಲ್ ಬದಕ್ತಾಳೆ ನೀವು ಬದುಕಕ್ಕೆ ಸಾಧ್ಯನೇ ಇಲ್ಲ ಅಪಿ ನೀ ಭೂಮಿಗೆ ಹೆಂಗ್ ಬಂದಿ ಆ ಪಾಪ ಮತ್ತ ಇಂಪಾರ್ಟೆಂಟ್ ನಮ್ಗ್ ನಮ್ ಕುಮಾರ್ ಅಯ್ಯಲ್ ಏನಂದ ಗೊತ್ತೇನು ಬಾ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಕುಮಾರ ಅದ್ರಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕತಿ ಅದಕ್ಕೆ ನಿಮ್ಮ ನೆಚ್ಚಬಾರದಂತ ಭಾವನಾ ನೋಡಿ ಇಲ್ಲ ಗಂಡ ಇಲ್ಲದ ಪ್ರೊಜೆಕ್ಟ್ ಆಗ್ಯಾಳ ಅಭಿ ಬೈ ಆ ಭಾವನಾ ಫಿಲಿಂ ನಟಿ ಭಾವನಾ ನೋಡಿ ಏನು ಮ್ಯಾಗಿದ್ದ ಹೇಳಿದ ಬದಲ ಟೆಕ್ನಿಕ್ ಟೆಕ್ನಿಕ್ ಏ ಯಾದರ ಒಂದೇನ್ ದೇವ್ರಿ ನಡ್ಕೊಂಡಿರ್ಬೇಕು ಅಟ್ಟ ಕೆಲಸ ಕರಿ ನಿಮ್ಮ ಹುಡುಗ ನಾಳೆಗಿಂದ ಫುಲ್ ಹೈಡ್ರೇಟ್ ಮಾಡೋಕ್ ನೋಡಪ್ಪ ಆ ಮಾತು ಈ ಸರ ಬಂಕ ಯವರ ಓಕೆ ಥ್ಯಾಂಕ್ ಯು ಐಶೋ ಕರೇತಾ ನಿಮ್ಮ ಅಣ್ಣ ಅಣ್ಣ ಆಮೇಲೆ ಬರ್ತೀನಿ ತಡಿ ಆ ಸೌಂಡ್ ಆಪರೇಟರ್ ಗೆ ಜಾಗ ಬಿಟ್ಟು ಕೊಡ್ರು ಕಾವೆ ನೋಡುವಾ ಇಲ್ಲಿ ಬಂದು ಅಂದ್ರೆ ಎಲ್ಲದ ಕುತ್ತಡಕೋಬೇಕು ಹಾ ಇದು ನಮ್ಮ ಊರು ಹಾಗೆ ಐತಿ ನೀವು सरಕೋಬೇಕು सरಕೋಬೇಕಿಲ್ಲ ಹಾ ನಾವೆಲ್ಲ ಜಾಗ ಕೊಡ್ತಿವೆ ಕೊಂಡಿರಬೇಕಟ ಅಪ್ರಪಕ್ಕೆ ನಮ್ಗೆ ಇಲ್ಲೇರ ಜಾಗ ಕೊಟ್ಟಿರಲ್ಲ ಅಯ್ಯ ಈ ಮ್ಯಾಕ್ ಇದ್ರು ನಾವು ತಾವ ಹೋಗಿರ ನೀಗ ಹಾ ನೀ ಬರ್ತೀಯ ಅಂತ ಹೋಗ್ಯಾರ ಅವರು

ಆ ನಮಗಂಡ ಸುಖವಾಗಿ ಸುಖವಾಗಿರ್ಲಿ ನೂರಾರು ಕಾಲ ಚಂದ ಇರ್ಲಿ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತೀವಿ ಯಾಗನ ಮದಿವನವ ತಡೆ ಅಕ್ಕಿಗೆ ಕನ್ಫ್ಯೂಸ್ ಆಗಿ ತಡೆ ತಡಕಾಟ ಅಲ್ಲ ಮನೆ ಹೊಳಗೆ ಜಾಸ್ತಿ ದುಡ್ಡು ಬರಲಿ ರೊಕ್ಕ ಬರಲಿ ಅಂತ ಹೇಳಲ್ಲ ಎಲ್ಲಿನ ಪೂಜೆ ಮಾಡ್ತೀವಿ ನಾವು ನಾ ಕೇಳಿದ ಪ್ರಶ್ನೆ ಏನು ಹ ವರ್ಮಾ ಲಕ್ಷ್ಮಿ ಅಪ್ಪ ಇದಕ್ಕೆ ಮಾಡ್ತಾರ ಹ ಹೈ ಹೇ ನೇ ಬಾಳೆ ಗುಡಿ ಕಬ್ಬಿನ ಗುಡಿ ಆ ಇವರು ಮಾತಾ ಹಿಡಿದೇವ ಅಂತ ಹೇಳಿ ಗಣ ಮಕ್ಕಳು ಪಗಾರ ಊಟ ಕಾರ್ಯ ಮಾಡಿ ಕೂತಿರ್ರಿ ಹೌದಿಲ್ಲ ಅಣ್ಣ ಏ ವಾಪತ್ ಅದೀವ ಅನ್ನೋದು ಐವತ್ ಮಂದಿ ಊಟ ಮುಗಿಸಲು ಹಾ ಅಲ್ಲ ಪಗಾರ ಇದ್ದವ ನೌಕರಿ ಇದ್ದವ ತಂದ್ ಹಾಕ್ತೇನ್ರಿ ಯಾರ ನೂರ್ ರೂಪಾಯಿ ದಿನಕ್ ಗೊಂಡಿ ಅರ್ಕ ಕೆಲ್ಸಕ್ಕೆ ಹೋಗುವಂತ ನಮ್ಮಂತ ಹುಡುಗರು ಎಲ್ಲಿಂದ ತಂದ್ ಹಾಕ್ಬೇಕು ಅವು ನಾವು ಪೂಜೆ ಮಾಡೋದ್ ನಿಮಗೆ ಹೇಳೋದಿಟ್ಟ ಹೇಳುವ ವರ್ಮಾ ಲಕ್ಷ್ಮಿ ಹಬ್ಬ ಅಂದ್ರೆ ಎದಕ್ಕೆ ಮಾಡ್ತೀರಿ ವರ್ಮಾ ಲಕ್ಷ್ಮಿ ನೀವ್ ಇದನ್ನ ಹೇಳಿಲ್ಲ ಅಂದ್ರೆ ಬೆಳಕ್ ಹೊರದ್ರು ನಾ ಬಿಡುದಲ್ಲಪ್ಪ ವರ್ಮಾಲಕ್ಷ್ಮಿ ಅಂದ್ರ ಲಕ್ಷ್ಮೀ ಮನಿ ಮನೀಶ್ ಮತ್ತೆ ಶಾಂತಿ ಅಂದ್ರೆ ಏನು ಅರ್ಥವಿಲ್ಲದ ವ್ಯರ್ಥ ಪೂಜೆ ಮಾಡುವ ಮೊದಲು ಹಡದ ತಂದೆ ತಾಯಿ ಹೊಡೆ ತುಂಬ ಅನ್ನ ಹಾಕ ನಿನ್ನ ಮಳ್ಳ ನಿನ್ನ ಅದ ನಿಮ್ಮ ಅಪ್ಪ ನಿಮ್ಮ ಇರ್ಲಿಲ್ಲ ಅಂದ್ರ ಅತ್ತಿ ಮಾವನ ಹಡದ ತಂದೆ ತಾಯಿ ಅನ್ಕೊಂಡು ತುಂಬ ಕೂಳ ಹಾಕನಿ ಹತ್ತು ದೇವ್ರಿಗೆ ಪೂಜೆ ಮಾಡೋದ ಇಬ್ಬರು ಏನು ಅತ್ತಿ ಮಾವ ಪಾದ ಪೂಜೆ ಮಾಡಿದ್ರೆ ಜೀವನ ಪಾವನಾಯಿ ಹಾಕೈತಿ ಚಪ್ಪಾಳೆ ಸುಖ್ ಕುಂದ್ರಿ ನಮ್ಮ ರಮೇಶ್ ಕುರುಬಗಟ್ಟಿ ಅವರ ಎಲ್ಲ ಮೈಲಾರಿ ಮೈಲಾರ ಗುಡ್ಡಕ್ಕೆ ಹೋಗಿ ಅಲ್ಲೇನು ಮೊದಲ ನಮ್ ರಮೇಶ್ ಅನ್ನರ್ ಕಾಲ ಕೈ ಎಂತ ಚಂದ ಪ್ರೀತಿ ಅಂದ್ರೆ ಹಂಗಿತ್ತು ಹಂಗ ಹಾಡಿದ್ವು ಈಗ ಈಗ ಪ್ರೀತಿ ಹಂಗೈತಿ ನಮ್ಮ ಹಾಡು ಹಂಗದ ಅದಕ್ಕ ಅದಕ್ಕೆ ಬಕ್ಕೂಟು ತಿಂಡಿ ಒಂದು ಅದ್ಭುತವಾಗಿರ್ತಕ್ಕಂಥ ಜನಪದ ಗೀತೆಯನ್ನು ಹಾಡಿರ್ತಕ್ಕಂಥ ನಮ್ಮ ವೇದಿಕೆಯಲ್ಲಿ ಆಸೀನರಾದ ಜೋಡಿ ಹುಲಿಗಳಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ ಈಗ ನಮ್ಮ ತಿಂಡಿ ಮಾಮ ಸುದೀಪ್ ಹೆಳವಾರ್ ಹಾಗೂ ಲಕ್ಷ್ಮಿ ಬಿಜಾಪುರ್ ಬರ್ರಿ ಸರ್ ಹಂಗ ನೋಡ್ರಿ ಕುರ್ಸಾಲೆ ಬಾಗೇವಾಡಿ ಬಸವಣ್ಣ ಬಿಟ್ಟಿದ್ದು ಗೋಳಿ ಏನು ಗೋಳಿ ಈಗ ಒಂದೇ ಹಾಡ ಇದಾದ ಮೇಲೆ ಸುದೀಪ್ ಸರ ಈಗ ನಮ್ಮ ಸುದೀಪ್ ಹೇಳುವರ ಅವರಿಂದ ಒಂದು ಸಿಂಗಲ್ ಗೀತೆ ಅದಾದ ನಂತರ ನಮ್ಮ ಕಾಮಿಡಿ ಒಂದು ಕಾಮಿಡಿ ಛಲಕನ ನಮ್ಮ ಮಲ್ಲೋರು ಕೂಡ ಈಗಾಗಲೇ ರೆಡಿಯಾಗಿದ್ದಾರೆ ಕಾಮಿಡಿಗೆ ಸುದೀಪ್ ಅವ್ರದ್ದು ಒಂದು ಗೀತೆ ಆದ ನಂತರ ನಮ್ಮ ಮಲ್ಲೋರ್ ಕಡೆಯಿಂದ ಒಂದು ಕಾಮಿಡಿ ಛಲಕ ಅದಾದ ನಂತರ ಮತ್ತೆ ಡೂಯೆಟ್ ಗೀತೆ